DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
20 ವರ್ಷ ಆಯ್ತು ಈ ರೋಡು, ಒಂದು ರೋಡ್ ರಿಪೇರಿ ಮಾಡಿಲ್ಲ, ಚರಂಡಿ ಇಲ್ಲ, ನೀರು ಬರಂಗಿಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ. ನಾವು ಪ್ರತಿ ವರ್ಷನೂ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ನಾವು ಇನ್ಮ್ಯಾಗ ಗೌರ್ಮೆಂಟ್ಗೆ ಯಾವುದೇ ಟ್ಯಾಕ್ಸ್ ಕಟ್ಟಲ್ಲ.
ಎಷ್ಟೇ
ಏನಂದ್ರೆ ನಮ್ಗೆ ಯಾವುದು ಅನುಕೂಲ ಇಲ್ಲ. ಈ ವಾರ್ಡಿಗೆ 4ನೇ ವಾರ್ಡಿದು, ಈ ವಾರ್ಡಿಗೆ ಯಾರು ದಿಕ್ಕೂ ಇಲ್ಲ. ಈ 4 ವಾರ್ಡ್ ಮೆಂಬರ್ಗೆ ಯಾವ ವ್ಯವಸ್ಥೆ ಆಗೈತೆ ಅಂತ ಒಬ್ಬನು ಮೆಂಬರ್ ಕೇಳಿಲ್ಲ, ಯಾವುದು ಕೇಳಿಲ್ಲ. ನಾವು ಇನ್ನೆಷ್ಟು ಟ್ಯಾಕ್ಸ್ ಕಟ್ಟಲ್ಲ, ಯಾವುದು ಇಲೆಕ್ಷನ್ ನಾವು ಓಟ್ ಹಾಕಲ್ಲ.
ಯಾವ ಅಧಿಕಾರಿಗಳು ಬಂದು ಹೋಗಿದ್ದಾರೆ? ಮುನ್ಸಿಪಾಲ್ ಪುರಸಭೆಯವ್ರು ಯಾವ ಅಧಿಕಾರಿಗಳು ಬಂದು ಹೋಗಿದ್ದಾರೆ?
ಈ ಯಾವ ಅಧಿಕಾರಿನೂ ಬಂದಿಲ್ಲ, ಯಾರು ಲೈಟ್ ಹಾಕಂದ್ರೆ ಅಲ್ಲ, ಇಲ್ಲೇ ಲೈಟ್ ಹಾಕಂದ ತಕ್ಷಣ ಇಲ್ಲಿ ಯಾವ ಮನಿ ಚಂದ ಅದಾವ, ಚಂದ ಅಂದ ತಗೊಂಡ್ ತಾಯಿ ಏನ್ ಮಾಡ್ತಾನೆ, ತಂದೆ ಏನ್ ವ್ಯವಸ್ಥೆ ಐತೆ ನಾವು ಮಾಡ್ಬೇಕು. ನಾವು ಪ್ರತಿ ವರ್ಷ ಟ್ಯಾಕ್ಸ್ ಕಟ್ಟೋದ್ ನಾವು. ಈ ಗೊಚ್ಚಾಗ ನಮ್ಮ ಮಕ್ಳು ಹೆಂಗ್ ಅಡ್ಡಾಡ್ಬೇಕು, ಹೆಂಗ್ ಓಡಾಡ್ಬೇಕು, ನಮ್ಗೆ ಅಸ್ತವ್ಯಸ್ತ ಆಗೈತೆ.
ಮಳೆ ಬಂದರೆ ನಿಮ್ಗೆ ಅಸ್ವಸ್ಥ ಆಗುತ್ತೆ ಮೇಡಮ್.
ಮಕ್ಕಳಿಗೆ ಸಾಲಿ ಕಲ್ಸಕ್ಕೆ ಹೋಗ್ಬೇಕಾದ್ರೂ ತೊಂದರೆ ಆಗೈತೆ.
ಒಂದ್ ಆಧಾರ್ ಪ್ಯಾಕೆಟ್ ತಗೊಳಕ್ಕೂ ನಮ್ಗೆ ಆಗತ್ತಾ ಇಲ್ಲ. ಏನನ್ನ ಹೆಚ್ಚು ಕಡಿಮೆ ಆದ್ರೆ ಜೀವಪ್ಪ ಹೋದ್ರೆ ನಿಮ್ದೇ ಜವಾಬ್ದಾರಿ ಅಂತ ನಾವ್ ಹೇಳ್ತೀವಿ. ನಾವು ಕಂಪ್ಲೇಂಟ್
ನೀವು ಪುರಸಭೆ ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಆಮೇಲೆ ಮುನ್ಸಿಪಾಲ್ಟಿ ಕಸದ ಗಾಡಿಯವನು ವ್ಯವಸ್ಥಿತವಾಗಿ ಬಂದಿಲ್ಲ.
ಅಲ್ಲ.
ನೀರಿನ ಲೈನು ಬೇಕಾದಷ್ಟು ಮನಿ ತನ, ಮನಿ ಮುಂದಿನ ತನ, ಗೇಟಿನ ತನನು ಹಾಕೊಂಡಾರ. ದೊಡ್ಡ ದೊಡ್ಡವ್ರ ಮನಿ ಬಲ್ಲಿ ಅಟ ಇದೈತೆ. ಇಲ್ಲಿ ಸಣ್ಣ ಪುಟ್ಟ ಮನಿಗೆ ಬಹಳ ಅಸ್ತವ್ಯಸ್ತ ಆಗೈತೆ. ಈ ಓಣಿಗೆ ಅಲ್ಲಿಂದ ಹಿಡಿದು ಇಲ್ಲಿ ತನ ನಾವು ಟ್ಯಾಕ್ಸ್ ಕಟ್ಟಲ್ಲ.
ನಿಮಗೆ ಅಲ್ಲ, ನೀವು ಒಂದು ಅಲ್ಲ ಅಲ್ಲ ಹಾಂ, ಹೇಳಿ ಹೇಳಿ.
ಅನುಕೂಲ ಅಂತೂ ಇಲ್ವೇ ಇಲ್ಲ.
ನೀವು ಪುರಸಭೆ ಒಂದ್ಸಲ ಮನವಿ ಕೊಟ್ಟಿದ್ದೀರಾ ಏನಾದರೂ?
ಅಲ್ಲ, ಈ ಅವ್ಯವಸ್ಥೆ ಬಗ್ಗೆ ನೋಡ್ರಿ ಅಪ್ಪರ, ಈ ಅವ್ಯವಸ್ಥೆ ಬಗ್ಗೆ ನೀವು ಪುರಸಭೆಗೆ ಮನವಿ ಕೊಟ್ಟಿದ್ದೀರಾ?
ಎಲ್ಲ ಮನೆಗೆ ಕೊಟ್ಟಿವಿ, ಎಲ್ಲಾರ್ದು 20 ಸಲ ಫೋನ್ ಎಲ್ಲಾರ್ದು
ಇಲ್ಲೊಂದ್ ಗುಮ್ಮಿ ಏರ ಬೇಕಿಲ್ಲ, ಏರ್ಯಾಕ ಒಂದ್ ಗುಮ್ಮಿ ಸನಕಿಲ್ಲ ಹೋಯ್ ತರಾಕ.
ಕೊಟ್ಟಿರಿ, ಹೆಸರು ಅರ್ಜಿ ಕೊಟ್ರು ಅವ್ರು ಯಾರು ಹೊಳ್ಳಿ ಬಂದು ನೋಡಿಲ್ಲ ನಮಗ.
ಎಲ್ಲಿ ಗುಮ್ಮಿ ಇಲ್ಲ, ಒಂದ್ ಏನು ಇದು ಇಲ್ಲ, ಸಿಸ್ಟಮೆಟಿಕ್ ಇಲ್ಲ.
10 ಸರ ಕೊಟ್ಟಿವ್ರಿ ಅರ್ಜಿ.
ಎಲ್ಲಾ ಕಡೆ ರೋಡ್ ಮಾಡ್ಯಾರ, ಹಾ, ಇಲ್ಲಿದೇನು ಇಲ್ರಿ.
ಎಲ್ಲ ಕಡೆ ಗಾರ್ಡನ್ ಆಗ್ಯಾವ, ಇಲ್ಲಿ ಜೀನ್ಗಳದಾವ. ಮನೆ ಮೊನ್ನೆ ಅದು ನೋಡಿ.